ಖಂಡಿತಮ್ಮ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿ ಹೇಳುವುದರಲ್ಲೇ ಮಿಥುನ ರಾಶಿಗೆ ಅದ್ಭುತ ಅಂತಕ್ಕಂಥದ್ದು. ಯಾಕೆಂದ್ರೆ ಕುಟುಂಬದಲ್ಲಿರ್ತಕ್ಕಂಥ ಕಲಹಗಳನ್ನ ದೂರ ಮಾಡ್ಕೊಳ್ತೀರಿ, ಸಮಾಧಾನ ಸಂತೃಪ್ತಿ ಪಡಿತೀರಿ, ವ್ಯಾಪಾರ ವ್ಯವಹಾರಗಳಲ್ಲಿ ಆರ್ಥಿಕ ಲಾಭವನ್ನು ಪಡಿತೀರಿ, ಮನಸ್ಸಿಗಿಷ್ಟು ಆಗುವಂತಹ ಸಮಸ್ಯೆಗಳನ್ನ ಅಲ್ಲಿಂದಲ್ಲೇ ಸರಿಪಡಿಸ್ಕೊಳ್ತೀರಿ. ನೋಡಿ, ನಾಲ್ಕು ಜನ ಪಾಠ ಹೇಳಿ ನಡೆಯೋದು ಬೇರೆ, ನಿಮ್ಮ ನಿಮ್ಮ ಮನಸ್ಸಲ್ಲಿ ಬರ್ತಕ್ಕಂತಹ ನೋವುಗಳಿಗೆ, ನಿಮ್ಮೊಳಗಿರುವಂತಹ ಸಮಸ್ಯೆಗೆ ನೀವೇ ಪಾಠ ಪ್ರವಚನವನ್ನು ಮಾಡಿ ಅದನ್ನು ಸರಿಪಡಿಸ್ಕೊಳ್ಳೋದು ಬೇರೆ. ಅಂತಹ ಅದೃಷ್ಟದ ಕ್ಷಣಗಳನ್ನ ತಾವು ಇದನ್ನು ನೋಡ್ತೀರಿ. ಆದರೆ ಮಿಥುನ ರಾಶಿಯವರು ಹರಿಯುವ ನೀರು, ಸಮುದ್ರ, ಕಡಲು, ಬೀಸುವ ಬಿರುಗಾಳಿ, ಅಗ್ನಿ ಇದೆಲ್ಲದರಿಂದಲೂ ಸಹಿತ ಸ್ವಲ್ಪ ದೂರ ಇರಬೇಕು. ಮನೆಯಲ್ಲಿರ್ತಕ್ಕಂಥ ಹಿರಿಯರು, ಜೊತೆಲಿರ್ತಕ್ಕಂಥ ಸಹಪಾಠಿಗಳು, ನಿಮ್ಮ ಮೇಲಧಿಕಾರಿಗಳು, ನಿಮ್ಮ ಜನ್ಮದಾತರು ಎಲ್ಲವನ್ನೂ ಹೇಳ್ತಿರ್ತಾರೆ. ಆದ್ರೆ ಹೇಳುವ ಮಾತು ಅಬ್ಬಾ ಯಾಕಾದ್ರೂ ಹೇಳ್ತಾರಪ್ಪ ಅಂತ ನಿಮ್ಗೆ ಅನ್ನಿಸ್ಬೋದು. ಆದ್ರೆ ನಿಮ್ಮ ಯಶಸ್ಸಿಗೋಸ್ಕರ, ನಿಮ್ಮ ಶ್ರೇಯಸ್ಸಿಗೋಸ್ಕರ ಆ ಶ್ರೇಯಸ್ಸನ್ನ ತಾವು ಸ್ವಾಗತಿಸಬೇಕು. ಹಾಗೆ ಸಾಧ್ಯವಾದಷ್ಟು ಮುಂಬರ್ತಕ್ಕಂತಹ ದಿನಗಳಲ್ಲಿ ಸಂಕಷ್ಟಹರ ಮಹಾಗಣಪತಿ ಬರುತ್ತೆ. ಅಂತಹ ಸಂಕಷ್ಟಹರ ಮಹಾಗಣಪತಿಯನ್ನ ಪ್ರಾರ್ಥನೆ ಮಾಡಿ, ಹಾಗೆ ನಿಮಗಿಷ್ಟವಾಗಿರ್ತಕ್ಕಂಥ ದೇವರನ್ನ ಪ್ರಾರ್ಥನೆ ಮಾಡಿ ಕಂದು ಬಣ್ಣದ ಗೋವಿಗೆ ಒಂಬತ್ತು ಗುರುವಾರ, ಕಂದು ಬಣ್ಣದ ಗೋವಿಗೆ ಒಂಬತ್ತು ಗುರುವಾರ ಗೋ ಪ್ರಾರ್ಥನೆ ಮಾಡ್ತಾ ಗೋಗ್ರಾಸ ಕೊಡೋದ್ರಿಂದ ಇರ್ತಕ್ಕಂಥ ಸಮಸ್ಯೆಗಳನ್ನ, ಕಷ್ಟಗಳನ್ನ ಖಂಡಿತ ದೂರ ಮಾಡ್ಕೊಳ್ತೀವಿ. ಒಳ್ಳೇದಾಗ್ಲಿ.